Hello madam, Insta, Facebook, WhatsApp ಎಲ್ಲಿ ನೋಡಿದ್ರು ಮೃದಂಗ ಮೃದಂಗ. ಮೇಡಮ್, ಮೃದಂಗ ಅಂದರೇನು?
ಓ, ನಿಮಗೆ ಗೊತ್ತಿಲ್ಲವೇ? ಜೆಸಿಐ ವಲಯ ಹದಿನೈದರ ಈ ವರ್ಷದ ಪ್ರತಿಷ್ಠಿತ ವ್ಯವಹಾರ ಸಮ್ಮೇಳನ ಮೃದಂಗ ಇದೇ ಬರುವ ಜುಲೈ ಇಪ್ಪತ್ತೇಳರ ಆದಿತ್ಯವಾರ ವಲಯದ ಪ್ರತಿಷ್ಠಿತ ಘಟಕ ಮಡಂತ್ಯಾರು ಆತಿಥ್ಯದಲ್ಲಿ ನಡೆಯಲಿಕ್ಕಿದೆ.
ಓ ಹೌದಾ?
ಹೌದು, ಇದಕ್ಕೆ ನಮ್ಮ ಪ್ರತಿಷ್ಠಿತ ಘಟಕವಾದ ಜೆಸಿಐ ಕೊಕ್ಕಡ ಕಪಿಲಾದ ಇಪ್ಪತ್ತೈದರ ಅಧ್ಯಕ್ಷರಾದ ಡಾಕ್ಟರ್ ಶೋಭಾ ಪಿ ಇವರ ಅವಧಿಯಲ್ಲಿ ನಮ್ಮ ಘಟಕದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಉಪಾಧ್ಯಕ್ಷ, ಹಲವು ಕಾರ್ಯಕ್ರಮಗಳ ನಿರ್ದೇಶಕ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕಾರ್ಯದರ್ಶಿ ಹಾಗೂ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮಾಧ್ಯಮ ಸಂಯೋಜಕರಾಗಿ ಯಶಸ್ವಿಯಾಗಿ ಸೇವೆ ಸಲ್ಲಿಸಿದ ಯುವ ನಾಯಕ ಅಕ್ಷತ್ ರೈ. ತಮ್ಮ ಶಿಸ್ತು, ನಿಷ್ಠೆ ಮತ್ತು ಸಮರ್ಪಿತ ಸೇವೆಗಳಿಂದ ಅವರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜೆಸಿಐ ವ್ಯವಹಾರ ಸಮ್ಮೇಳನದಲ್ಲಿ ಪ್ರತಿಷ್ಠಿತ ಸಾಧನಶ್ರೀ ಪ್ರಶಸ್ತಿ ಪಡೆಯುತ್ತಿರುವುದು ನಮಗೆಲ್ಲರಿಗೂ ಹೆಮ್ಮೆ ಹಾಗೂ ಸಂತಸದ ವಿಷಯವಾಗಿದೆ. ಅವರು ಬಾಬು ರೈ ಹಾಗೂ ಸುಖಲತಾ ರೈ ದಂಪತಿಗಳ ತೃತೀಯ ಪುತ್ರರಾಗಿದ್ದು, ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಶಾಲೆ ತಡ್ಕದಲ್ಲಿ ಹಾಗೂ ಪ್ರೌಢಶಾಲಾ ಶಿಕ್ಷಣವನ್ನು ಅರಸಿನಮಕ್ಕಿಯಲ್ಲಿ ಪೂರೈಸಿದ್ದಾರೆ. ಬಾಲ್ಯದಿಂದಲೂ ಸಾಮಾಜಿಕ ಚಟುವಟಿಕೆಗಳತ್ತ ಅಪಾರ ಆಸಕ್ತಿ ಹೊಂದಿದ ಅಕ್ಷತ್ ರೈ ವೃತ್ತಿ ಜೀವನವನ್ನು ಉಜಿರೆಯ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಆರಂಭಿಸಿ, ತದನಂತರ ಮಂಗಳೂರಿನಲ್ಲಿ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ, ನಂತರ ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಸೇವೆ ಸಲ್ಲಿಸಿದ ಅನುಭವ ಹೊಂದಿರುತ್ತಾರೆ. ಇವರು ಎರಡು ಸಾವಿರದ ಹನ್ನೊಂದರಲ್ಲಿ ಊರಿಗೆ ಬಂದು ಸಣ್ಣ ಮಟ್ಟದ ವ್ಯಾಪಾರ ಆರಂಭಿಸಿ ಅವರು ಇಂದು ಶಿಬರಾಜೆಯಲ್ಲಿ ಯಶಸ್ವಿ ಉದ್ಯಮಿ ಎಂಬ ಹೆಸರನ್ನು ಸಂಪಾದಿಸಿದ್ದಾರೆ. ಶಿಬರಾಜೆಯ ಪುಟ್ಟ ಎಂಬ ಪ್ರೀತಿನಾಮದಿಂದ ಎಲ್ಲರಿಗೂ ಪರಿಚಿತರಾದ ಇವರು ತಮ್ಮ ಸೌಮ್ಯ ನಡವಳಿಕೆ, ಎಲ್ಲರೊಂದಿಗೂ ಹೊಂದಾಣಿಕೆಯಿಂದಿರುವ ಗುಣ ಮತ್ತು ಸಂಘಟನಾ ಶಕ್ತಿಯಿಂದ ಸಮಾಜದಲ್ಲಿ ವಿಶಿಷ್ಟ ಸ್ಥಾನ ಪಡೆದುಕೊಂಡಿದ್ದಾರೆ. ಅಕ್ಷತ್ ರೈ ಅವರು ಜೆಸಿಐ ಕಾರ್ಯಗಳಲ್ಲಿ ಶ್ಲಾಘನೀಯ ಪಾತ್ರ ವಹಿಸುವುದರ ಜೊತೆಗೆ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿಯೂ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ. ಅವರಂತಹ ಯುವ ನಾಯಕರು ಇಂದಿನ ಪೀಳಿಗೆಗೆ ಪ್ರೇರಣಾದಾಯಕ ಮಾದರಿಯಾಗಿದ್ದಾರೆ. ಅವರು ಇನ್ನೂ ಹೆಚ್ಚಿನ ಸಾಧನೆಗಳತ್ತ ಸಾಗಲಿ ಎಂಬ ಹಾರೈಕೆಯೊಂದಿಗೆ ಜೆಸಿಐ ಕೊಕ್ಕಡ ಕಪಿಲ ಘಟಕದ ವತಿಯಿಂದ ಅಕ್ಷತ್ ರೈ ಅವರಿಗೆ ಹೃತ್ಪೂರ್ವಕ ಅಭಿವಂದನೆ.